ಮಧುರ ಮಾಡುವ ನಮ್ಮ ಸ್ವಾಮಿಗೆ ಮಧುರ
ಸಂತ ಬೆನೆಡಿಕ್ಟರೇ,
ನಮಗಾಗಿ ಪ್ರಾರ್ಥಿಸಿರಿ.
ಸಂತ ಬೆನೆಡಿಕ್ಟರೇ,
ನಮಗಾಗಿ ಪ್ರಾರ್ಥಿಸಿರಿ.
ಸಂತ
ನಮಗಾಗಿ ಪ್ರಾರ್ಥಿಸಿರಿ.
ಸಂತ ಗ್ರೆಗೋರಿಯವರ ಸಂವಾದದಿಂದ ವಾಚನ. ಇಟಾಲಿಯ ರಾಜ್ಯದಲ್ಲಿ ಜನಿಸಿದ್ದ ಬೆನೆಡಿಕ್ಟರರು ಸಾಮಾನ್ಯ ಕಲೆಯಲ್ಲಿ ನಿಷ್ಣಾತರೆಂದು ರೋಮಿನ ದುರಾಚಾರದಿಂದ ತಾವು ಸೇರಬೇಕಾಗಿದ್ದ ಪ್ರಪಂಚವನ್ನು ಶಾಶ್ವತವಾದ ನರಕಕ್ಕೆ ಕರೆದೊಯ್ಯುವುದಾಗಿ ಅವರು ಹೇಳಿದರು. ದೇವರೊಬ್ಬರನ್ನೇ ನಂಬುವ ಪ್ರಬಲವಾದ ಆಸೆಯಿಂದ ಅವರು ಅಂತಹ ಶಿಕ್ಷಣಕ್ಕೆ ಖರ್ಚು ಮಾಡಿ ತಮ್ಮ ಮನೆ ಹಾಗೂ ಆಸ್ತಿ ಪ್ರಾಪ್ತಿಯನ್ನು ಧಾರ್ಮಿಕ ಜೀವನಕ್ಕೆ ಪ್ರಾರಂಭಿಸಿದರು. ಅವರು ಅವಿದ್ಯಾವಂತರಾಗಿ ತಾವು ಏನು ಮಾಡುತ್ತಿದ್ದಾರೆಂದು ಅರಿಯದ ಈ ಮಾರ್ಗವನ್ನು ಮೆಟ್ಟಿ ಬುದ್ಧಿವಂತಿಕೆಯಿಂದ
ಪ್ರಭು ನ್ಯಾಯವಾದವರನ್ನು ಕರೆಯುವ ದಾರಿ ನಡೆಸುವರು. ಪ್ರಾರ್ಥಿಸೋಣ. ನಿಷ್ಕಳಂಕ ನಿಧಿಯಾದ ಮಹಾಮಹಿಮರಾದ ದೇವರೇ, ಪ್ರಪಂಚದ ರಕ್ಷಣೆಗಾಗಿ ತಮ್ಮನ್ನೇ ತಾವು ಸಂಪೂರ್ಣವಾಗಿ ನಿಮಗೆ ಅರ್ಪಿಸಿಕೊಂಡು ಪುನೀತ ಬೆನೆಡಿಕ್ಟರು ಕ್ರೈಸ್ತ ಜೀವನದ ಮರುಚಿಂತನೆ, ಕ್ರೈಸ್ತ ಜೀವನದ ಪರಿಪೂರ್ಣತೆಗೆ ಶ್ರಮಿಸುವ ಪ್ರಮಾಣ ಮಾಡಿ ನಡೆಯುವವರಿಗೆ ಅನೇಕ ಸಾರಿ ಕೇಳಿದಂತೆ ಯುಕ್ತಿ, ಪ್ರಾಪಂಚಿಕತೆ ಪ್ರಾಪಂಚಿಕತೆ ಅಥವಾ ಅಹಂಭಾವದಿಂದ ವ್ಯಕ್ತಗೊಳಿಸಬಹುದು. ಇದರಿಂದ ನಮ್ಮ ಪ್ರಮಾಣದ ಕುಗ್ಗಿ ನಾವು ಇಂದಿನಂತೆ ಬಾಳಲು ಹಿಂಜರಿಯುವುದು.
ಅವಕಾಶಗಳನ್ನು ಕಳೆದುಕೊಳ್ಳಬಹುದು, ನಾವು ಎಂದಿಗಿಂತಲೂ ಕೆಟ್ಟವರಾಗಬಹುದು. ಹಾಗಾಗಿ ನಮ್ಮ ಕ್ರೈಸ್ತ ಜೀವನಕ್ಕೆ ಬೇಕಾದ ವರಗಳಿಗಾಗಿ ಪ್ರಾರ್ಥಿಸೋಣ, ವಿಧೇಯತೆಗಾಗಿ ಪ್ರಾರ್ಥಿಸೋಣ.
ಅವರು ಪ್ರಭುವಿನ ಸೇವೆಗೆಂದು ತಮ್ಮ ಶಿಷ್ಯರಿಗೆ ತದಲಾದ ವಿಧೇಯತೆಯ ನಿಯಮದಿಂದ
ಜೀವನ ನಿಯಮ ಪಾಲನೆಗಾಗಿ ಪ್ರಾರ್ಥಿಸೋಣ.
ಸನ್ಯಾಸಿಗಳ ದೈವವಾಗುತ್ತದೆ ಸದಾ ಪಾಲಿಸುತ್ತಾರೆ. ಪ್ರಪಂಚದ ಕ್ರೈಸ್ತರಿಗೆ ದೇವರ ಪವಿತ್ರ ಜೀವನ ನಡೆಸಲು ಲೋಕದ ನಿಯಮಗಳು ದೇವರ ಜೀವನದ ನಿಯಮವನ್ನು ನಾವು ಸರಿಯಾಗಿ ಪಾಲಿಸಲು ಪ್ರಾರ್ಥಿಸೋಣ.
ಜೀವನದ ಔದಾರ್ಯವನ್ನು ಪಾಲಿಸಲು ಪ್ರಾರ್ಥಿಸೋಣ.
ಎಲ್ಲರೂ ಸಾಮಾನ್ಯ ಜೀವನ ನಡೆಸಲು ಸಂತ ಬೆನೆಡಿಕ್ಟರ ನಿಯಮ ಏಳು ಮತ್ತು ಮಹಿಮೆಯನ್ನು ಹುಡುಕಲು ಅಧಿಕಾರಿಗಳ ಮತ್ತು ತಂದೆ ತಾಯಿಯರ ಆಜ್ಞೆಗೆ ವಿಧೇಯತೆಯಿಂದ ಅನುಸರಿಸಲು ಮತ್ತು ಕ್ರಿಸ್ತರ ಮೇಲಿನ ಪ್ರೀತಿಯನ್ನು ಹೆಚ್ಚಾಗಿ ಪ್ರೀತಿಸುವಂತೆ ನಮಗಾಗಿ ಪ್ರಾರ್ಥಿಸಿರಿ.
ಆಧ್ಯಾತ್ಮಿಕ ತಿಳುವಳಿಕೆಗಾಗಿ ಪ್ರಾರ್ಥಿಸೋಣ.
ನಾವು ದೇವರ ಮಕ್ಕಳಾಗಿದ್ದೇವೆ. ಅನುಸಾರದಿಂದ ನಾವು ಮಾಡುವ ಆಗಿದ್ದೇವೆ. ಅವರ ಸಂದೇಶಕ್ಕೆ ಅನುಗುಣವಾಗಿ ನಡೆದುಕೊಳ್ಳಲಾಗಿ ಪ್ರಾರ್ಥಿಸಿರಿ.
ನಮ್ಮ
ಮಾಡಲು ಸಾಧ್ಯವಾಯಿತು. ನಾವು ಸಹ ನಮ್ಮ ಜೀವನವನ್ನು ದೇವರ ಚಿತ್ತಕ್ಕೆ ಅನುಗುಣವಾಗಿ
ನಾವು ದೇವರ ಸಂದೇಶಕರಾಗಲು ಪ್ರಾರ್ಥಿಸೋಣ.
ಅನೇಕ ಪವಾಡಗಳು ಜೀವನಕ್ಕೆ ಕಾರ್ಯವಾಗಿವೆ. ನಾವು ಸಹ
ಪ್ರಾರ್ಥಿಸೋಣ. ವಿವೇಕ ಮಧ್ಯೆಯ ಸಂವಾದ ದೇವರೇ, ಮಾನವ ಸಂಘ ಪವಿತ್ರಾತ್ಮರ ಪ್ರೇರಣೆಯಿಂದ ಅವರು ಪ್ರೀತಿಸಿದ್ದನ್ನು ನಾವು ಪ್ರೀತಿಸಿ, ಅವರು ಬೋಧಿಸಿದ್ದನ್ನು ನಾವು ಅನುಸರಿಸಿ ಧರ್ಮಸಭೆಯಲ್ಲಿ ಭಕ್ತಾದಿಗಳಾಗಿ ಜೀವಿಸಬೇಕಾದ ವರವನ್ನು ದಯಪಾಲಿಸುತ್ತಾರೆ. ನಾವು ತಪ್ಪು ಮಾಡಿ ನಮ್ಮ ನಾವು ತಪ್ಪು ಮಾಡಿ ನಮ್ಮ ಜೀವನವನ್ನ, ನಮ್ಮ ಆದಿಯನ್ನ ತಪ್ಪಿ ನಡೆದಾಗಲೂ ಸಹ ಅವರು ನಮ್ಮನ್ನು ನಮ್ಮ ಜೊತೆಯಲ್ಲಿ ಇರುತ್ತಾರೆ, ನಮ್ಮನ್ನು ಹುಡುಕುತ್ತಾರೆ. ಏಕೆಂದರೆ ಚಿಕ್ಕ ಮಕ್ಕಳಂತೆಯೇ ನಾವು ನಮ್ಮ ಹೃದಯವನ್ನ ಪರಿವರ್ತನೆಗೊಳಿಸಿಕೊಳ್ಳದಿದ್ದಲ್ಲಿ ಅವರು ನಮ್ಮನ್ನ ಹುಡುಕಿ ಮತ್ತೆ ಅವರ ಸಾಮ್ರಾಜ್ಯಕ್ಕೆ ಸೇರಿಸಿ, ಆದರೆ ನಮ್ಮ ಹೃದಯವನ್ನ ದೇವರ ಚಿತ್ತದಂತೆಯೇ ಪರಿವರ್ತಿಸಬೇಕಾಗಿದೆ. ಆದರೆ ಒಮ್ಮೊಮ್ಮೆ ನಾವು ದೇವರ ಕರೆ ಪೂಜೆಯಲ್ಲಿ ಯೋಗ್ಯರಾಗಿ ಭಾಗವಹಿಸಲು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ. ಸರ್ವಶಕ್ತ ದೇವರಿಗೂ
ಯೋಚನೆಯಿಂದಲೂ ಕರ್ತವ್ಯದಿಂದಲೂ
ನನ್ನ
ಸಕಲ ದೇವದೂತರನ್ನು
ಸಹೋದರ ಸಹೋದರಿಯರೇ, ನಿಮ್ಮನ್ನು
ನರಕಾಗ್ನಿಯಿಂದ ದೇವರನ್ನು
ಜೀವಕ್ಕೆ ಕರೆದೊಯ್ಯಲಿ. ನಮ್ಮ ಹೃದಯಗಳಲ್ಲಿ ಪರಿಪೂರ್ಣಗೊಳಿಸಲಿ. ಹೀಗೆ ನಿಮ್ಮ ವಾಗ್ದಾನವಿತ್ತ ಪಿತ್ರಾರ್ಜಿತವನ್ನು ಪ್ರವೇಶಿಸಲು ನಾವು ಯೋಗ್ಯರಾಗುವಂತೆ ಕರುಣಿಸಲಿ. ನಮ್ಮೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ
ದಿಂದ ವಾಚನ. ಶೂರರಾಗಿ ಧೈರ್ಯದಿಂದಿರಿ, ನಾಯಕರಾಗಿ ನದಿಯನ್ನು ದಾಟಿ ಹೋಗುವರು. ಅವರು ಆ ಜನಾಂಗಗಳನ್ನು ನಿಮ್ಮ ಎದುರಿನಲ್ಲಿ ನಿಲ್ಲದಂತೆ ನಾಶ ಮಾಡುವರು. ಆಗ ನೀವು ಅವರ ನಾಡನ್ನು ಸ್ವಾಧೀನ ಮಾಡಿಕೊಳ್ಳುವಿರಿ. ಸರ್ವೇಶ್ವರ ಆಜ್ಞಾಪಿಸಿದಂತೆ ಯೆಹೋಶುವನು ಕೂಡ ನಿಮ್ಮ ನಾಯಕನಾಗಿ ನದಿಯನ್ನು ದಾಟಿ ಹೋಗುವನು. ಸರ್ವೇಶ್ವರ ಅಮೋರಿಯರ ನಾಶ ಮಾಡಿ ಅವರ ದೇಶವನ್ನು ನಿಮಗೆ ಸ್ವಾಧೀನ ಪಡೆದಲ್ಲಿ ಇಲ್ಲ ಎಂದು ಹೇಳಿದರು. ಅನಂತರ ಇಲ್ಲ ಎಂದು ಹೇಳಿದರು. ಅನಂತರ ಮೋಶೆ ಯೆಹೋಶುವನನ್ನು ಕರೆದು ಇಸ್ರಾಯೇಲೆಲ್ಲರ ಮುಂದೆ, ಸರ್ವೇಶ್ವರ ಇವರ ಪಿತೃಗಳಿಗೆ ಪ್ರಮಾಣ ಮಾಡಿಕೊಟ್ಟ ನಾಡಿಗೆ ನೀನೇ ಇವರೊಡನೆ ಹೋಗಿ ಅದನ್ನು ಅವರಿಗೆ ಸ್ವಾಧೀನಪಡಿಸಬೇಕು. ಆದುದರಿಂದ ಶೂರನಾಗಿರು, ಧೈರ್ಯದಿಂದಿರು, ಸರ್ವೇಶ್ವರ ತಾವೇ ನಿನ್ನ ಮುಂದುಗಡೆ ಹೋಗು, ಅವರೇ ನಿನ್ನ ಸಂಗಡ ಇರುವರು. ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ. ಅಂಜಬೇಡ, ಧೈರ್ಯದಿಂದಿರು ಎಂದು ಹೇಳಿದನು. ಪ್ರಭುವಿನ ವಾಕ್ಯ. ಪ್ರಭು ದಯಾಳು ಕೃಪಾಪೂರ್ಣನು. ಪ್ರಕಟಿಸುವೆನು ನಾನು ಸರ್ವೇಶ್ವರನ ನಾಮ ಮಹತ್ವವನ್ನು, ನೀವು ಆ ದೇವನ ಮಹಾ ಮಹಿಮೆಯನ್ನು. ನಿಮ್ಮ ಅಲ್ಲೇಲೂಯ, ಅಲ್ಲೇಲೂಯ, ಅಲ್ಲೇಲೂಯ. ದೇವರ ಸಂದೇಶವನ್ನು ಮನುಷ್ಯರ ಮಾತುಗಳೆಂದು ಪರಿಗಣಿಸದೆ ದೇವರ ವಾಕ್ಯವೆಂದೇ ಅರಿತು ಅಂಗೀಕರಿಸಿರಿ.
Alleluia. ಪ್ರಭು ನಿಮ್ಮೊಡನೆ ಇರಲಿ. ಒಂದು ಚಿಕ್ಕ ಮಗುವನ್ನು ತಮ್ಮ ಹತ್ತಿರಕ್ಕೆ ಕರೆದು ಅದನ್ನು ಶಿಷ್ಯರ ನಡುವೆ ನಿಲ್ಲಿಸಿ ಹೀಗೆಂದರು, ನೀವು ಪರಿವರ್ತನೆ ಹೇಳುತ್ತೇನೆ, ಈ ಮಗುವಿನಂತೆ ನಮ್ರ ಭಾವವುಳ್ಳವನೇ ಸ್ವರ್ಗ ಸಾಮ್ರಾಜ್ಯದಲ್ಲಿ ಎಲ್ಲಗಿಂತ ದೊಡ್ಡವನು. ನನ್ನ ಹೆಸರಿನಲ್ಲಿ ಇಂಥ ಮಗುವೊಂದನ್ನು ಸ್ವೀಕರಿಸುವವನು ನನ್ನನ್ನೇ ಸ್ವೀಕರಿಸುತ್ತಾನೆ. ಎಚ್ಚರಿಕೆ, ಈ ಚಿಕ್ಕವರಗಳಿವೆ ಎನ್ನೋಣ, ಅವುಗಳಲ್ಲಿ ಒಂದು ಕುರಿ ತಪ್ಪಿಸಿಕೊಂಡು ಕುರಿಗಳನ್ನು ತಪ್ಪಿಕೊಂಡು ಹೋದ ಆ ಒಂದು ಕುರಿಯನ್ನು ಹುಡುಕಿಕೊಂಡು ಹೋಗ ನನ್ನ ತಂದೆಯ ಚಿತ್ತ. ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ಮತ್ತು ನಿಮ್ಮ ಬಲಿಯು ಪ್ರಭು ನಿಮ್ಮ ಧರ್ಮಸಭೆಯ ಈ ಕಾಣಿಕೆಗಳನ್ನು ಸಂತೋಷದಿಂದ ಸ್ವೀಕರಿಸಿರಿ. ನಿಮಗೆ ಸಮರ್ಪಿಸಲೆಂದು ನೀವೇ ದಯೆಯಿಂದ ದಯಪಾಲಿಸಿರುವ ಇವುಗಳನ್ನು ನಿಮ್ಮ ಶಕ್ತಿಯಿಂದ ನಮ್ಮ ರಕ್ಷಣೆಯ ರಹಸ್ಯವನ್ನಾಗಿ ಮಾರ್ಪಡಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ. ಮೇಲಕ್ಕೆತ್ತರೆ. ಸಲ್ಲಿಸೋಣ.
ಪ್ರಭು ಪವಿತ್ರ ಪಿತನೇ, ಸರ್ವಶಕ್ತರಾದ ನಿತ್ಯ ಎಂದು ಎಲ್ಲೆಲ್ಲೂ ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುವುದು ನಿಜವಾಗಿ ಯೋಗ್ಯವೂ ನ್ಯಾಯವೂ ಆಗಿದೆ, ನಮ್ಮ ಕರ್ತವ್ಯವೂ ರಕ್ಷಣೆಯೂ ಆಗಿದೆ. ಅವರ ಮರಣವನ್ನು ನಾವು ಪ್ರೀತಿಯಿಂದ ಆಚರಿಸುತ್ತೇವೆ, ನಾವು ಸಜೀವ ವಿಶ್ವಾಸದಿಂದ ನಿವೇದಿಸುತ್ತೇವೆ ಮತ್ತು ಅವರ ಮಹಿಮಾ ಭರಿತ ಆಗಮನವನ್ನು ಅಚಲ ಭರವಸೆಯಿಂದ ನಿರೀಕ್ಷಿಸುತ್ತೇವೆ. ಆದುದರಿಂದ ಸಕಲ ಸಂತ ದೂತರೊಂದಿಗೆ ನಿಮ್ಮನ್ನು ಸ್ತುತಿಸುತ್ತಾ ನಿರಂತರವಾಗಿ ಘೋಷಿಸುತ್ತೇವೆ. ಸೈನ್ಯ ದಳಗಳೊಡೆಯನೇ ಪರಮ ಪೂಜನೆ, ಪರಮ ಪೂಜನೆ, ಪರಮ ಪೂಜನೆ. ಸ್ವರ್ಗ ಭುವಿಯ ತುಂಬಿದೆ ನಿನ್ನ ಮಹಿಮೆ ಶೋಭೆಯು, ಸ್ವರ್ಗ ಭುವಿಯ ತುಂಬಿದೆ ನಿನ್ನ ಮಹಿಮೆ ಶೋಭೆಯು. ದೇವಲೋಕದಲ್ಲಿ ಸತತ ಜೈಕಾರ ಮೊಳಗಲಿ, ದೇವಲೋಕದಲ್ಲಿ ಸತತ ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ. ಈಶನಾಮದಲ್ಲಿ ಬರುವ ಕ್ರಿಸ್ತರಾಶೀರ್ವದಿತರು, ದೇವಲೋಕದಲ್ಲಿ ಸತತ ಜೈಕಾರ ಮೊಳಗಲಿ, ದೇವಲೋಕದಲ್ಲಿ ಸತತ ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ, ಜೈಕಾರ ಮೊಳಗಲಿ. ಪ್ರಭು, ನೀವು ನಿಜವಾಗಿಯೂ ಪರಿಶುದ್ಧತೆಯ ಬುಗ್ಗೆಯೂ ನೀವೇ. ಈ ಕೊಡುಗೆಗಳ ಮೇಲೆ ನಿಮ್ಮ ಪವಿತ್ರಾತ್ಮರನ್ನು ಇಬ್ಬನಿಯಂತೆ ಸುರಿಸಿ ಪಾವನಗೊಳಿಸರೆಂದು ಪ್ರಾರ್ಥಿಸುತ್ತೇವೆ. ನಮಗಿವು ನಮ್ಮ ಪ್ರಭು ಯೇಸು ಕ್ರಿಸ್ತರ ಶರೀರ ಮತ್ತು ರಕ್ತವಾಗುವಂತೆ ಮಾಡಿರಿ. ಅವರನ್ನು ಪರಾಧೀನ ಮಾಡಲಾದ ಸಮಯದಲ್ಲಿ ಸ್ವ ಇಚ್ಛೆಯಿಂದ ತಮ್ಮ ಯಾತನೆಗೆ ಒಳಗಾದಾಗ ಅವರು ರೊಟ್ಟಿಯನ್ನು ತೆಗೆದುಕೊಂಡು ಕೃತಜ್ಞತೆಯನ್ನು ಸಲ್ಲಿಸಿ ಅದನ್ನು ಮುರಿದು ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ, ಇದನ್ನು ನೀವೆಲ್ಲರೂ ಭುಜಿಸಿರಿ, ಏಕೆಂದರೆ ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ. ಅಂತೆಯೇ ಭೋಜನದ ಅಂತ್ಯದಲ್ಲಿ ಅವರು ಪಾನಪಾತ್ರೆಯನ್ನು ತೆಗೆದುಕೊಂಡು ಮತ್ತೊಮ್ಮೆ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಿ ತಮ್ಮ ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ತೆಗೆದುಕೊಳ್ಳಿ ಮತ್ತು ಇದರಿಂದ ನೀವೆಲ್ಲರೂ ಪಾನ ಮಾಡಿರಿ, ಏಕೆಂದರೆ ಇದು ಹೊಸ ಮತ್ತು ಅನಂತ ಒಡಂಬಡಿಕೆಯ ನನ್ನ ರಕ್ತದ ಪಾತ್ರೆ. ಈ ರಕ್ತವು ನಿಮ್ಮ ಮತ್ತು ಅನೇಕರ ಪಾಪಗಳ ಪರಿಹಾರಕ್ಕಾಗಿ ಸುರಿಸಲಾಗುವುದು. ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ.
ವಿಶ್ವಾಸದ ರಹಸ್ಯ. ಹೊಂದಿದರು ಕ್ರಿಸ್ತರು ನಮಗೆ ಉದಯಿಸಿದರು, ಮರಳಿ ಬರುವರು. ಹಲ್ಲೆಲೂಯಾ, ಮರಳಿ ಬರುವರು, ಮರಳಿ ಬರುವರು. ಆದುದರಿಂದ ಪ್ರಭು, ನಿಮ್ಮ ಸಮ್ಮುಖದಲ್ಲಿ ನಿಂತು ಸೇವೆ ಸಲ್ಲಿಸಲು ನಮ್ಮನ್ನು ಯೋಗ್ಯರೆಂದು ಪರಿಗಣಿಸಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಕ್ರಿಸ್ತರ ಮರಣ ಮತ್ತು ಪುನರುತ್ಥಾನದ ಸ್ಮರಣೆಯನ್ನು ಆಚರಿಸುತ್ತಾ ಜೀವ ರೊಟ್ಟಿಯನ್ನು, ರಕ್ಷಣೆಯನ್ನು, ಪಾತ್ರೆಯನ್ನು ನಿಮಗೆ ಅರ್ಪಿಸುತ್ತೇವೆ. ಕ್ರಿಸ್ತರ ಶರೀರ ಮತ್ತು ರಕ್ತದಲ್ಲಿ ಪಾಲ್ಗೊಳ್ಳುವ ನಮ್ಮನ್ನು ಪವಿತ್ರಾತ್ಮರೊಂದುಗೂಡಿಸಬೇಕೆಂದು ನಿಮ್ಮನ್ನು ವಿನಯದಿಂದ ಬಿನ್ನಯಿಸುತ್ತೇವೆ. ಪ್ರಭು, ನಿಮ್ಮ ವಿಶ್ವಾಸ ಧರ್ಮಸಭೆಯನ್ನು ಸ್ಮರಿಸಿಕೊಳ್ಳಿರಿ. ನಮ್ಮ ವಿಶ್ವಗುರು ಲಿಯೋ ಅವರೊಂದಿಗೂ, ನಮ್ಮ ಧರ್ಮಾಧ್ಯಕ್ಷ ಪೀಟರ್ ಅವರೊಂದಿಗೂ, ಸಹಾಯಕ ಧರ್ಮಾಧ್ಯಕ್ಷರುಗಳೊಂದಿಗೂ, ಸಕಲ ಯಾಜಕರೊಂದಿಗೂ ಅದನ್ನು ಪ್ರೀತಿಯ ಪರಿಪೂರ್ಣತೆಗೆ ಮುನ್ನಡೆಸರಿ. ಪ್ರಭು, ಪುನರುತ್ಥಾನದ ನಿರೀಕ್ಷೆ ಶ್ರಮಿಸುತ್ತಿರುವ ನಮ್ಮ ಸಹೋದರ ಸಹೋದರಿಯರನ್ನು, ನಿಮ್ಮ ದಯೆಯಲ್ಲಿ ಮೃತರಾದ ಎಲ್ಲರನ್ನು ಸ್ಮರಿಸಿಕೊಳ್ಳಿರಿ. ಅವರು ನಿಮ್ಮ ಸಮ್ಮುಖದ ಪ್ರಭೆಗೆ ಬರಮಾಡಿರಿ. ನಮ್ಮ ಮೇಲೆಯೂ ದಯೆ ತೋರಿರಿ. ದೇವಮಾತೆ ಪೂಜ್ಯ ಕನ್ಯಾಮರಿಯಮ್ಮರೊಂದಿಗೂ, ಆಕೆ ಪತಿ ಸಂತ ಜೋಸೆಫರೊಂದಿಗೂ, ಪುನೀತ ಪ್ರೇಷಿತರೊಂದಿಗೂ, ಎಲ್ಲಾ ಕಾಲಗಳಲ್ಲಿ ನಿಮ್ಮ ಮೆಚ್ಚುಗೆ ಪಾತ್ರರಾದ ಸಕಲ ಸಂತರೊಂದಿಗೂ, ಸಂತ ಬೆನೆಡಿಕ್ಟರೊಂದಿಗೂ ನಾವು ನಿತ್ಯ ಜೀವದಲ್ಲಿ ಸಹಭಾಗಿಗಳಾಗಿ ನಿಮ್ಮನ್ನು ಸ್ತುತಿಸಿ ಮಹಿಮೆ ಪಡಿಸುವಂತೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ಸರ್ವಶಕ್ತ ತಂದೆಯಾದ ದೇವರೇ, ಪವಿತ್ರಾತ್ಮರ ಐಕ್ಯದಲ್ಲಿ ಸರ್ವ ಗೌರವವು ಮಹಿಮೆಯು ಯುಗಯುಗಾಂತರಕ್ಕೂ ನಿಮಗೆ ಸಲ್ಲಲೇ. ಶಾಂತಿಯನ್ನು ದಯೆಯಿಂದ ಕರುಣಿಸಿರಿ. ಕೊಡುತ್ತೇನೆ ಎಂದು ಹೇಳಿದ್ದೀರಿ. ನಮ್ಮ ಪಾಪಗಳನ್ನು ಲಕ್ಷಿಸದೆ, ನಿಮ್ಮ ಪಾಪಗಳನ್ನು ಲಕ್ಷಿಸದೆ ನಿಮ್ಮ ಧರ್ಮಸಭೆ ವಿಶ್ವಾಸವನ್ನು ಇಚ್ಛಿಸಿರಿ. ಅದಕ್ಕೆ ನಿಮ್ಮ ಚಿತ್ತ ಪ್ರಕಾರ ಶಾಂತಿಯನ್ನು ಐಕ್ಯತೆಯನ್ನು ದಯೆಯಿಂದ ದಯ ಪಾಲಿಸಿರಿ. ಯುಗ ಯುಗಕ್ಕೂ ಪ್ರಾರ್ಥಿಸುತ್ತೇವೆ. ಪ್ರಭುವಿನ ಶಾಂತಿ ಸದಾ ನಿಮ್ಮಲ್ಲಿರಲಿ. ಪರಸ್ಪರ ಶಾಂತಿಯನ್ನು ಕೋರೋಣ. ಜಗದ ಪಾಪ ತೊಳೆಯ ಬಂದ ಮುಕ್ತಿದಾತ ಕ್ರೈಸ್ತರೇ, ನೀಡಿ ನಮಗೆ. ಇಗೋ ದೇವರ ಕುರಿಮರಿ, ಇಗೋ ಇವರೇ ಲೋಕದ ಪಾಪಗಳನ್ನು ಪರಿಹರಿಸುವವರು. ಕುರಿಮರಿಯ ಭೋಜನಕ್ಕೆ ಆಹ್ವಾನಿತರು ಭಾಗ್ಯವಂತರು.
ನಮ್ಮ ಜೀವಕ್ಕೆ ಕ್ರಿಸ್ತರ ಶರೀರ ಮತ್ತು ರಕ್ತವನ್ನು.
ನಿನ್ನನೆ ನೋಡುತ್ತೇವೆ, ನಾನು ನಿನ್ನನೆ ನೋಡುವೆ.
ನಮ್ಮ ಜೀವಕ್ಕೆ ಕ್ರಿಸ್ತರ ಶರೀರ ಮತ್ತು ರಕ್ತವನ್ನು.
ಪ್ರಾರ್ಥಿಸೋಣ. ಪ್ರಭು, ನಾವು ಭುಜಿಸಿದ ಈ ಪರಮ ಪ್ರಸಾದವು ನಮ್ಮನ್ನು ರಕ್ಷಿಸಲಿ, ಅಂತೆಯೇ ನಿಮ್ಮ ಸತ್ಯದ ಜ್ಯೋತಿಯಲ್ಲಿ ನಮ್ಮನ್ನು ದೃಢಪಡಿಸಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ. ಸಂತ ಬೆನೆಡಿಕ್ಟರ ಬಿನ್ನದ ಮೂಲಕ ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಿ ಸದಾ ಕಾಲ ಕಾಪಾಡಲಿ. ಹೋಗಿ ಬನ್ನಿ, ಬಲಿ ಅರ್ಪಣೆ ನೆರವೇರಿತು.
ವಿಶ್ವಾಸ ಜೀವನ ಆತ್ಮದ ಸ್ನೇಹದ ದೇವರ ಸಾಮ್ರಾಜ್ಯದಲ್ಲಿ ಭರವಸೆ ತುಂಬಲಿ, ಆತ್ಮರು ನಮ್ಮಲ್ಲಿ ನೆಲೆಸಲಿ, ಗುಣಚೇತನಗೊಳಿಸಲಿ. ದೇವರ ಸಾಮ್ರಾಜ್ಯದಲ್ಲಿ ಮೌಲ್ಯ ಭರವಸೆ ತುಂಬಲಿ, ಆತ್ಮರು ನಮ್ಮಲ್ಲಿ ನೆಲೆಸಲಿ, ಗುಣಚೇತನಗೊಳಿಸಲಿ. ದೇವರ ಕೃಪೆಗಳು ನಮ್ಮಲ್ಲಿ ನವ ಚೈತನ್ಯವಾಗಿಸಲಿ. ದೇವರ ವಾಕ್ಯವಾಗಿದ್ದರು ಸತ್ಯವು ನಮ್ಮಲ್ಲಿ ತುಂಬಲಿ. ಜಗದ ಸೃಷ್ಟಿ ಸಮಸ್ತವು ಹೊಸ ಆಕಾಶವ ಕಾಣಲಿ. ಹೊಸ ಭೂಮಂಡಲ ನಿರೀಕ್ಷೆ ನಮ್ಮಲ್ಲಿ ಮೂಡಿಸಲಿ. ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ಭರವಸೆಯ ಯಾತ್ರೆಯಿದು, ಅನುಗ್ರಹದ ಸಮಯವಿದು. ದುಷ್ಟ ಶಕ್ತಿಗಳು ತೊಲಗಲಿ, ನಿಮ್ಮ ಮಹಿಮೆಯು ಬೆಳಗಲಿ. ಜೂಬಿಲಿ ವರ್ಷದ ಕೃಪೆಗಳು ತಪ್ಪಿದ ಭರವಸೆ ಮೂಡಿಸಲಿ. ನಮ್ಮಲ್ಲಿ ಮರುಕಳಿಸುತ್ತಿರಲಿ. ದೇವರ ಶಾಂತಿಯ ಸೃಜಿಸುತ್ತಿರಲಿ. ಭರವಸೆಯ ವಾಕ್ಯವಿದು, ಅನುಗ್ರಹದ ಸಮಯವಿದು. ಭರವಸೆಯ ವಾಕ್ಯವಿದು, ಅನುಗ್ರಹದ ಸಮಯವಿದು. ಕ್ರಿಸ್ತನ ಮಹಿಮೆಯ ಸಾರುವ, ವಿಶ್ವಾಸ ಜೀವನ ನಡೆಸುವ, ಆತ್ಮದ ಬೆಳಕನ್ನು ಕೊಡುವ, ಸ್ನೇಹದ ಜ್ವಾಲೆಯ ಹೊತ್ತಿಸುವ.